ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? Welcome to my YouTube channel. So ಇವತ್ತು ಬೆಳಿಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ. ಇವತ್ತು ಏನು ಮಾಡ್ತಾ ಇದ್ದೀನಿ ಅಂದರೆ, ಸ್ವಲ್ಪ ಪಾರ್ಸಲ್ಸ್ ಇತ್ತು ಕಳಿಸ್ಕೊಡುವಂಥದ್ದು DTDC ಕೊರಿಯರ್ಗೆ. ಹಾಗಾಗಿ ಪ್ಯಾಕಿಂಗ್ ಶುರು ಮಾಡಿದ್ದೀನಿ. ಆಗಲೇ ಒಂದು 9:30 10 ಗಂಟೆ ಆಗಿತ್ತು ಟೈಮು. ಬೇಗ ಬೇಗ ಪ್ಯಾಕ್ ಮಾಡ್ತಾಯಿದ್ದೀನಿ. ನೈಟೇ ಮಾಡಿಡಬೇಕಾಗಿತ್ತು. ಇವತ್ತು ನೈಟು ನನಗೆ ಏನೋ ಬೇರೆ ವರ್ಕ್ ಇತ್ತು, ಅದಕ್ಕೋಸ್ಕರ ಮಾಡಿರಲಿಲ್ಲ. ಹಾಗಾಗಿ ಈಗ ಪ್ಯಾಕಿಂಗ್ ಅನ್ನೋದು ಮಾಡ್ತಾಯಿದ್ದೀನಿ. ಒಂದು 4 ಸ್ಯಾರೀಸ್ ಇಷ್ಟ ಇತ್ತು ಅಷ್ಟೇ. ಸೊ ಅದಕ್ಕೋಸ್ಕರ ನನ್ನ ಅಡ್ರೆಸ್ ಎಲ್ಲ ಬರ್ಕೊಂಡು ಈಗ ಪ್ಯಾಕಿಂಗ್ ಶುರು ಮಾಡಿದ್ದೀನಿ. ಪ್ಯಾಕ್ ಮಾಡಿಬಿಟ್ಟು ಕಳಿಸ್ಕೊಟ್ಬಿಟ್ರೆ ಇಲ್ಲೇ ಬಸ್ಗೆ ಇಡ್ತೀವಿ. ನಮ್ಮೂರಿಂದ ಪಾವಗಡ, ನಮ್ಮೂರಲ್ಲಿ ಇಲ್ವಲ್ಲ DTDC courier, ಪಾವಗಡದಲ್ಲಿ ಇರೋದು. ಬಸ್ಗಿಟ್ಟರೆ ಅಲ್ಲಿ ತೊಗೊತಾರೆ ಕೊರಿಯರ್ ಆಫೀಸ್ ಅವರು. ಅವರು ನಾವು ಹಿಂಗೆ ಡೈಲಿ ಕೊಡ್ತೀವಲ್ವ, ಹಂಗಾಗಿ ತೊಗೊತಾರೆ. ಅದಕ್ಕೋಸ್ಕರ ಅಡ್ರೆಸ್ಗಳೆಲ್ಲ ಬರೆದ್ಬಿಟ್ಟು ಕಳಿಸ್ತಾ ಇದ್ದೀನಿ. ತುಂಬ ಜನ ಫೀಡ್ಬ್ಯಾಕ್ ತುಂಬ ಚೆನ್ನಾಗಿ ಕೊಡ್ತಾಯಿದ್ದೀರಾ, ತುಂಬ thanks ಎಲ್ರಿಗೂ. ಸ್ಯಾರೀಸ್ ತೊಗೊಂಡಿರೋರೆಲ್ರೂ ಕ್ವಾಲಿಟಿ ಚೆನ್ನಾಗಿದೆ ಅಂತಂದು ಹೇಳ್ಬಿಟ್ಟು ಒಂದು ಮೆಸೇಜ್ ಹಾಕ್ತಾಯಿದ್ದೀರಾ. ತುಂಬ ಖುಷಿಯಾಗುತ್ತೆ ನಿಮ್ಮ ಕಾಮೆಂಟ್ಸು ಮತ್ತು ನಿಮ್ಮ ರಿಪ್ಲೈ ಎಲ್ಲ ನೋಡಿಬಿಟ್ಟು. ಹಾಗೆ ಬೆಂಗಳೂರು ಮತ್ತು ಬೇಲೂರು ಮತ್ತು ಇದು ಧರ್ಮಸ್ಥಳದ ಹತ್ರ ಬೆಳ್ತಂಗಡಿ ಅಲ್ಲಿಂದ ಬುಕ್ ಮಾಡ್ಕೊಂಡಿದ್ರು. ಸೊ ಹಂಗಾಗಿ ಅವ್ರದ್ದು ಪ್ಯಾಕಿಂಗ್ ಮಾಡ್ತಾ ಇರೋದು. ತುಂಬ ದೂರದಿಂದನೂ ಬುಕ್ ಮಾಡ್ಕೊತಾರೆ, ತಮಿಳ್ನಾಡಿಂದ ಎಲ್ಲ ಬುಕ್ ಮಾಡ್ಕೊತಾರೆ. ತುಂಬ ಖುಷಿ ಆಗುತ್ತೆ. ಬೇರೆ ಕಡೆ ಔಟ್ ಆಫ್ ಸ್ಟೇಟು ಕೇಳಿದರು. ಏನಂದರೆ ಅದು ಕೊರಿಯರ್ ಚಾರ್ಜ್ ಎಲ್ಲ ಜಾಸ್ತಿ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಮತ್ತೆ ನಾನೇ ಬೇಡ ಬಿಡಿ ಅಂತಂದು ಹೇಳಿದೆ. ಅವ್ರೇನು ಕಳಿಸ್ಕೊಡಿ ಅಂತಂದು ಹೇಳಿದ್ರು ಪಾಪ. ಸುಮ್ಮನೆ ಏನಕ್ಕೆ ಈಗ ಒಂದು ಸರಿ ತೊಗೊಳ್ಳೋ ಬದಲು ಅದ್ರ ಡಬಲ್ ಕಟ್ಟಬೇಕಾಗುತ್ತೆ ಅದೆಲ್ಲನೂ. ಅದಕ್ಕೋಸ್ಕರ ಬೇಡ ಅಂತಂದು ಹೇಳ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಈಗ ಇದು ಡೋಲಾ ಸಿಲ್ಕ್ ಮೊನ್ನೆ ತೋರಿಸಿದ್ನಲ್ಲ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ, ಸೊ ಅದು ಬಂದುಬಿಟ್ಟು ಅದೊಂದು ಬುಕ್ ಮಾಡ್ಕೊಂಡಿದ್ರು ಬೆಂಗಳೂರು ನೆಲಮಂಗ್ಲದ ಹತ್ರ. ಹಾಗಾಗಿ ಅದನ್ನು ಪೌಚ್ ಸಮೇತ ಆ ಥರ ಮಡ್ಚ್ಬಿಟ್ಟು ಇಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಅದರಲ್ಲಿ ನಾನು ನನ್ನ ಫ್ರೆಂಡ್ಸು 3 ಸ್ಯಾರಿ ತೊಗೊಂಡ್ವಿ. ಸೊ ಎಲ್ಲರೂ ಒಂದೇ ಥರ ತೊಗೊಂಡಿದ್ದೀವಿ, ಕಲರ್ ಸ್ವಲ್ಪ ಚೇಂಜ್ ಅಷ್ಟೇ. ಒಂದೇ ಡಿಸೈನಲ್ಲಿ 3 ಸ್ಯಾರಿ ತೊಗೊಂಡ್ವಿ. ಭಾಳ ಚೆನ್ನಾಗಿ ಅನ್ನಿಸ್ತಿಲ್ಲ ಆದರೂ ಸಿಂಪಲಾಗಿ ದೇವಸ್ಥಾನಕ್ಕೆ ಹಂಗೆಲ್ಲ ಹಾಕ್ಕೊಂಡು ಹೋಗೋಕ್ಕೆ ತುಂಬ ಚೆನ್ನಾಗಿರುತ್ತೆ ಆ ಸ್ಯಾರೀಸು. ಹಾಗಾಗಿ ಅದನ್ನು ಬೇರೆ ಸಿಸ್ಟರ್ ಒಬ್ಬರು ಬುಕ್ ಮಾಡ್ಕೊಂಡ್ರು. ಒಂಥರ ಕ್ರೀಮ್ ಕಲರ್ ಸ್ಯಾರಿ ತುಂಬ ಚೆನ್ನಾಗಿ ಅನ್ನಿಸ್ತು. ಹಾಗಾಗಿ ಅದನ್ನು ಪ್ಯಾಕ್ ಮಾಡಿ ಈಗ ನಾನು 4 ಸ್ಯಾರೀಸು ಒಟ್ಟಿಗೆ ಕಳಿಸ್ತಾ ಇದ್ದೀನಿ. ಸೊ ಹಿಂಗೆ ಬೆಳಿಗ್ಗೆನೇ ನನ್ನ ಕೆಲಸಗಳು ಶುರು ಮಾಡಿದ್ದೀನಿ. ಹಾಗಾಗಿ ಈಗ ನನ್ನ ಅಳಿಯ ಸೊಸೆ ನೋಡಿ.
ಕೂಗ್ದಂಗೆ ಕೂಗಿದ್ದು ಕೂಗ್ರಿ ಇವಾಗ. ಕೂಗಿಲ್ಲ ಆಶಾ, ನೀನು ಕೂಗ ಕೂಗ ಕೂಗ, ಡಿಲೀಟ್ ಮಾಡ್ತೀನಿ ಕೂಗಲೇ. ನೀನು ಕೂಗೆ.
ಅತ್ತೆ ನೀನ್ ಕೂಗತ್ತೆ. ಬಾಯ್ ಇಲ್ಲಿಗ್ ಬಂದ್ ಕೂಗ್ ಬಾ.
ಏ ನೈಟ್ ಆಗೈತೆ ಹೇಳಮ್ಮ.
ಕೂಗು. ಇಲ್ಲಿಗ್ ಬಂದ್ ಕೂಗ. ಕೂಗು.
ಕೂಗು. ನನ್ ಕಡೆಲ್ಲ ಅಪ್ಪ ಚಿನ್ನ ಕೂಗು. ಮಮ್ಮ, ನೀನ್ ಕೂಗು ಬಾ. ನೀನ್ ಕೂಗು ಬಾ.
ನೀನ್ ಕೂಗು, ನೀನ್ ಕೂಗ್ಲಚ್ಚಿ.
ನಾನೇ ನೀನ್ ಮಮ್ಮ, ನೀನ್ ಕೂಗು ಬಾ.
ಹ್ಮ್. ನೀನು ನೀನ್ ಕೂಗ.
ಏ, ನನಗೆ ಬರಲ್ಲ, ನೀನು ಕೂಗ ಮನೆ.
ಅದರ್ರೆ ಕೂಗ ಹಂಗೆ ಅದರ್ರಿ ಬಿಟ್ಕೊಂಡು ಹೌದರ್ರಿ.
ಕೂಗ.
ಇಲ್ಲ ಮನೆ ಕೂಗಲೇ, ಡಿಲೀಟ್ ಮಾಡ್ತೀನಿ ಕೂಗು. ನೋಡಿ ಹಂಗೆ ಡಿಲೀಟ್ ಮಾಡ್ತೀನಿ ಕೂಗು.
ಕೂಗ.
ಹಾ.
ಹೋಗಿಲ್ಲ ತಗೊಳ್ಳಲ್ಲ.
ಕೂಗಲೇ ಲಿಂಗ.
ಏ ಲಿಂಗ್ ಬುಡ್ಡಿ ಕೂಗ.
ಕು, ಕು, ಕು.
ಈ ಕೋಳಿ ಏನ್ರ ಕಣ್ಣು ಮುಚ್ಕೊಂಡು ಹಿಂಗ್ ಕೂಗ್ತು?
ಏ ಕೂಗ, ಏ ಒನ್ನರ ಪರ್ಕೊಳ್ಳಿ, ನೀನು ಕೂಗು.
ಕೂಗಮ್ಮ.
ನಾನೇ
ಹ್ಞೂ.
ಹಾ,
ಕು, ಕು, ಕು. ಕೂಗು.
ಇದು ಬಂಗಾರ ಇದು.
ಓಯ್, ಎದ್ದೇಳು.
ಎದ್ದಾಳು. ಅವಳು ಧೈರ್ಯ ಮಾಡೋದು ನಗ್ಗು ಮಾಡ್ತಾಳ ಅವಳು ಧೈರ್ಯ.
ಎದ್ದೇಳು.
ಏನೇ ಪೆಟ್ಸುಬ್ಬ. ಹ್ಮ್.
ಪೆನ್ ಕೊಡಿಲಿ, ಕೊಡು, ಎದ್ದೇಳು. ಅಯ್ಯೋ, ನಾನು ಕಿತ್ಕೊಂಡು ಪೆನ್ನು ಕೊಡು ಅಂತ ಕಿತ್ತಂಗೆ.
ಈ ತಿನ್ನಿ ಅದು ಆಮೇಲೆ ತಿರ್ಗಿ ಅದನ್ನ ಕೇಳ್ಕೊಂಡಿಯ.
ನಾನಾಗ ತಿಂದೆ.
ಹ್ಞೂ.
ತಿನ್ನ, ಏಳು ಏಳು.
ಹೇಳ, ನೀನು ಹೇಳ.
ಅಷ್ಟೇನೆ. ಕು, ಕು, ಕು. ನೀನ್ ಕೂಗು.
ಅಲ್ಲೇನೆ ಲಾಚಿ. ಕುಕ್ಕು ಕುಕ್ಕು.
ನಿನಗೆ ಬಂದವ?
ಹಾ, ಕೂಗ ಮನೆ ಕರೀನಾ. ಅವನ್ ದರ್ರೆಲ್ಲ ಕಾಣಕ್ ಹೋಗ್ತಾನೆ.
ಏಯ್, ಹೋಗು.
ಕು, ಕು, ಕು.
ಲಾಚಿ,
ಕು, ಕು, ಕು.
ಏ ಲಾಚಿ, ನನಗೆ ಲಾಚಿ ಕೋಳಿನೇ ಇಷ್ಟೇ.
ನೀನ್ ಕೂಗು, ನೀನ್ ಕೂಗು.
ಬುಟ್ ಬುಡ್ಡಕ್ ಬೆಳಗಿರ್ತೈತಲ್ಲ ಗಿರಿರಾಜ ಕೋಳಿ.
ಆರಾಮ್ ಕೊಳ್ಳಿ. ಬೈಲಾರ ಬೈಲಾರ.
ಬೈಲರ.
ಹ್ಮ್.
ರಾಶ ಗಿರಾಜ ಕೋಳಿ.
ನೀನು ನೀನು
ಆರಾಮ್ ಕೋಳಿ.
ನಾನು ಹುಂಜ.
ಕೋಳಿ. ಯಪ್ಪ.
ಅಯ್ಯಪ್ಪ ಲಿಂಗ.
ಇವತ್ತು ಬೆಳಿಗ್ಗೆ ಅದೆರಡು ಸ್ಟೆಪ್ಪು ಕಸ ಹುಡ್ಗೋ ಅಷ್ಟರಲ್ಲಿ ನನಗೆ ನೀರು ಬಿಟ್ಬಿಟ್ಟಿದ್ರು. ಸೊ ಹಂಗಾಗಿ ಅದೆಲ್ಲ ವಾಷಿಂಗ್ ಮಿಷನ್ಗೆ ಹಾಕ್ಕೊಂತ ಮತ್ತು ಎರಡು ಸ್ಟೆಪ್ ಮಾತ್ರ ಕಸ ಹೊಡೆದಿದ್ದೆ. ದಾರಿ ಎಲ್ಲ ಅಂದರೆ ಬೀದಿ ಎಲ್ಲನೂ ಗುಡ್ಸಿರ್ಲಿಲ್ಲ. ಹಂಗಾಗಿ ಅದು ಹಂಗೆ ಪೆಂಡಿಂಗ್ ಇತ್ತು. ಇನ್ನು ಬಟ್ಟೆ ತೊಳಿತೀನಲ್ಲ, ನೀರೆಲ್ಲ ಈ ಕಡೆ ಬಿಟ್ಬಿಡ್ತೀನಿ, ಮತ್ತು ಆ ದಾರಿ ಎಲ್ಲ ನೆಂದೋಗುತ್ತೆ ಅಂತ ಫಸ್ಟ್ ಅದೆಲ್ಲ ನೀಟಾಗಿ ಈಚೆ ಕಡೆ ಕಸ ಹೊಡೆದ್ಬಿಟ್ಟು ಆಮೇಲೆ ಅದು ಬಟ್ಟೆ ಎಲ್ಲ ಜಾಲ್ಸೋಣ ಅಂತಂದು ಹೇಳ್ಬಿಟ್ಟು ಈಗ ಹೊರಗಡೆ ಕಸ ಹೊಡಿಯೋಕೆ ಬಂದಿದ್ದೀನಿ. ಸೊ ಹೇರ್ ಫಾಲು ತುಂಬ ಕಂಟ್ರೋಲ್ ಆಗಿದೆ ನಿಜ. ಹೋಮ್ ರೆಮಿಡೀಸೇ ನಾನು ಟ್ರೈ ಮಾಡ್ತಾ ಇರೋದು. ಯಾವುದೇ ಥರ ಏನೂ ನಾನು ಆಯಿಲ್ ಆಗಿರ್ಬೋದು ಇಲ್ಲ ಶಾಂಪುಗಳಾಗಿರ್ಬೋದು ಈ ಥರ ಏನೂ ನಾನು ಚೇಂಜ್ ಮಾಡಿಲ್ಲ. ಹೋಮ್ ರೆಮಿಡೀಸಲ್ಲೇ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ ನನಗೆ. ಹೇರ್ ಫಾಲು, ಡ್ಯಾಂಡ್ರಫ್ ಎಲ್ಲ ತುಂಬ ಚೆನ್ನಾಗಿ ಕಡಿಮೆ ಆಗಿದೆ. ಹಾಗಾಗಿ ಅದನ್ನೇ ಟ್ರೈ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ಟೈಮು ನಾನು ತೋರಿಸ್ತೀನಿ. ಅಂದರೆ ಒಂದು ಎರಡು ಮೂರು ವೀಡಿಯೋಸಲ್ಲಿ ತೋರಿಸಿದ್ದೀನಿ ಆಗಲೇ. ದಾಸವಾಳದ ಎಲೆ, ದಾಸವಾಳದ ಹೂವು, ಮತ್ತು ಕರ್ಬೇವಿನ ಸೊಪ್ಪು, ನುಗ್ಗೆ ಸೊಪ್ಪು ಸ್ವಲ್ಪ, ಮತ್ತು ಮೆಹಂದಿ ಸೊಪ್ಪು ಸ್ವಲ್ಪ, ಈ ಥರ ಬರೀ ಅಲೋವೆರಾ, ಫ್ರೆಶ್ ಅಲೋವೆರಾ ನಮ್ಮಮ್ಮ ಹಾಕಿದ್ದಾರೆ, ಹಾಗಾಗಿ ಅದರಲ್ಲೇ ತೊಗೊಂಡಿದ್ದೆ. ಈ ಥರ ಎಲ್ಲನೂ ಸ್ವಲ್ಪ ಮೆಂತ್ಯ ಕಾಳು ನೆನೆಸ್ಬಿಟ್ಟು ರಾತ್ರಿ ಎಲ್ಲ ಈ ಥರ ಮಿಕ್ಸಿ ಮಾಡ್ಕೊಂಡು ಪೇಸ್ಟ್ ಮಾಡ್ಕೊಂಡು ಹಚ್ಚೋದು. ಸ್ವಲ್ಪ ಕಷ್ಟ ಆಗುತ್ತೆ ಅದೆಲ್ಲ ವಾಶ್ ಮಾಡೋದು.
ಆದ್ರೂ ಹೇರ್ ಫಾಲು ಇದೆಲ್ಲ ಡ್ಯಾಂಡ್ರಫ್ ತುಂಬ ಚೆನ್ನಾಗಿ ಕಂಟ್ರೋಲ್ ಆಗುತ್ತೆ. ಹಾಗಾಗಿ ಕಷ್ಟ ಆದರೂ ಪರವಾಗಿಲ್ಲ ಅಂತಂದು ಹೇಳ್ಬಿಟ್ಟು ನಾನು ಅದನ್ನು ಹಚ್ತಾ ಇದ್ದೀನಿ. ಹಾಗಾಗಿ ನನಗೂ ಸ್ವಲ್ಪ ಹೇರ್ ಫಾಲ್ ಎಲ್ಲ ಚೆನ್ನಾಗಿ ಕಂಟ್ರೋಲ್ ಆಗಿದೆ ಮತ್ತು ಹೇರ್ ಗ್ರೋತ್ ಆಗ್ತಿದೆ. ಹಿಂಗೆ ಕಂಟಿನ್ಯೂ ಮಾಡೋಣ, ಹೇರ್ ಕಟ್ ಎಲ್ಲ ಮಾಡಿಸೋದು ಬೇಡ ಅಂತಂದು. ಸ್ವಲ್ಪ ಹೇರ್ ಉದ್ದ ಇದ್ದರೆ ಚೆಂದ ಅಲ್ವಾ ಹೆಣ್ಮಕ್ಳಿಗೆ, ಅದಕ್ಕೋಸ್ಕರ ನಾನು ಅದೆಲ್ಲ ಕಸ ಹುಡ್ಗೋಷ್ಟರಲ್ಲಿ ಲಾಸ್ಟೇ ಎದ್ದಿದ್ಲು, ಮಾತಾಡ್ತಾವಳು ನಿಂತ್ಕೊಂಡು, ಏನು ಇಬ್ಬರು ಗಂಡ ಹೆಂಡ್ತಿ ವೀಡಿಯೋ ಮಾಡ್ಕೊಂಡು ಓಡಾಡ್ತಾ ಇದ್ದೀರಾ ಅಂತಂದು ಮಾತಾಡ್ತಾ ಇದ್ಲು. ಹಾಗಾಗಿ ನಮ್ಮ ಅಪ್ಪನಲ್ಲಿ ಕೆಲಸ ಮಾಡ್ತಾಯಿದ್ರು. ಹಾಗೆ ಅವ್ರ ಜೊತೆ ಮಾತಾಡ್ಕೊಂಡು ಮತ್ತೆ ನಾನು ಬಂದಿದ್ದು ವಾಷಿಂಗ್ ಮಿಷನ್ಗೆ ಬಟ್ಟೆ ಹಾಕಿದ್ದೆ, ಆಗಲೇ ನೀವು ನೋಡಿದ್ರಿ, ಅದು ಆಗಿತ್ತಾಗಲೇ, ಇನ್ನೊಂದು ಸ್ವಲ್ಪ ಇತ್ತು ಹಾಕೋ ಅಂಥದ್ದು. ಅದಕ್ಕೆ ಅದನ್ನು ಹಾಕಿ ತಗೊಂಡಿರೋ ಬಟ್ಟೆಗಳಂದರೆ ತೊಳೆದಿರೋ ಬಟ್ಟೆಗಳೆಲ್ಲ ಜಾಲಿಸ್ತಾ ಇದ್ದೀನಿ ಈಗ. ಈಗ ಬಟ್ಟೆಗಳೆಲ್ಲ ಜಾಲಿಸ್ಬಿಟ್ಟು ಒಣಾಕ್ಬಿಟ್ರೆ ಇಲ್ಲಿ ಹೊರಗಡೆ ಕೆಲಸ ಮುಗಿಯುತ್ತೆ. ಮತ್ತೆ ಅಡುಗೆ ಕೆಲಸ ಮಾಡಬೇಕು. ಅಡುಗೆ ಇನ್ನೂ ಏನು ಮಾಡಿಲ್ಲ, 9, 9:30 ಆದ್ರೂ. ಅಂದರೆ ಸಾಂಬಾರಿತ್ತು, ಅದಕ್ಕೋಸ್ಕರ ಮುದ್ದೆ ಒಂದು ಮಾಡೋದು ಅಂತಂದು ಟೊಮೊಟೊ ಗೊಜ್ಜು ಮಾಡಿದ್ದೆ ರಾತ್ರಿ, ಅದೇ ಐತೆ. ನಮ್ಮ ಮನೆಯವರು ಇರಲ್ಲ ಅಂತಂದು ಹೇಳ್ಬಿಟ್ಟು ನಾನು ಫಿಕ್ಸ್ ಮಾಡ್ಕೊಂಡು ಮೈಂಡಲ್ಲಿ ಈ ಥರ ಕೆಲಸಗಳೆಲ್ಲ ಇಟ್ಕೊಂಡೆ, ಅವ್ರು ಕೆಲ್ಸಕ್ಕೆ ಹೋಗ್ತಾರೆ ಅಂತ. ಆದರೆ ಅವ್ರು ಕೆಲ್ಸಕ್ಕೆ ಹೋಗಲಿಲ್ಲ, ಅದಕ್ಕೆ ಅವ್ರಿಗೆ ಹೇಳ್ದೆ ನಾನು ಈ ಥರ ಏನು ಮಾಡಿಲ್ಲ, ಟೊಮೊಟೊ ಗೊಜ್ಜು ಅದೆಲ್ಲ ಐತೆ, ಅದಕ್ಕೆ ಮುದ್ದೆ ಮಾಡ್ತೀನಿ, ಬಿಸಿ ತಿನ್ನಬೇಕು ಅಂದರೆ ಸರಿ ಆಯಿತು ಅಂತಂದು ಹೇಳಿದ್ರು ಅವರು. ಹಂಗಾಗಿ ಈ ಕೆಲಸಗಳೆಲ್ಲ ಬೇಗ ಬೇಗ ಮಾಡ್ತಾಯಿದ್ದೀನಿ. ಸೊ ಹೇರ್ ಕ್ಲಿಪ್ ನೋಡ್ತಾ ಇರ್ಬೋದು, ನಾನು ಅಲ್ಲಿ 30 ರೂಪಾಯಿಗೆ ಒಂದು ತೊಗೊಂಡು ಬಂದನಲ್ಲ ಮೊನ್ನೆ ವೀಡಿಯೋ ಶೇರ್ ಮಾಡ್ಕೊಂಡಿದ್ದೆ ನಿಮಗೆ, ಅದರಲ್ಲಿ ತೊಗೊಂಡಿರುವಂಥದ್ದು ಎಷ್ಟು ಚೆನ್ನಾಗಿದೆಯಾ ಗೊತ್ತಾ, ಔಟ್ಲುಕ್ ತುಂಬ ಚೆನ್ನಾಗಿ ಕಾಣುತ್ತೆ ಹೇರ್ಗೆ ಹಾಕ್ಕೊಂಡಾಗ. ಅದು ಏನೇನು ತೊಗೊಂಡು ಬಂದೆ ಅಂತಂದು ನಾನು ಕೊನೆಯದಾಗಿ ನಿಮಗೆ ತೋರಿಸ್ತೀನಿ, ಎಷ್ಟು ಚೆನ್ನಾಗಿದ್ದಾವೆ ಐಟಮ್ಸ್ ಎಲ್ಲನೂ. ಹಾಗೆ ನೀವು ಯಾರಾದರೂ ಹೋಗಿ ತೊಗೊಳೋರಿದ್ದರೆ ಪಾವಗಡದಲ್ಲಿ ABC Bengaluru Bazaar ಅಂತ ಶ್ರೀ ಹರ್ಷ ಕ್ಲಿನಿಕ್ ಪಕ್ಕನೇ ಇದೆ. ಅಂದರೆ ಮೇಲ್ಗಡೆ ಇದೆ, ಪಕ್ಕ ಮೆಟ್ಲು ಹತ್ತೋಗ್ಬೇಕು ಮೇಲಕ್ಕೆ, ಶ್ರೀ ಹರ್ಷ ಕ್ಲಿನಿಕ್ ಮೇಲ್ಗಡೆ ಬಳ್ಳಾರಿ ರೋಡು. ಈಗ ನಾವು ನಮ್ಮ ಚಳ್ಳಕೆರೆ ಕ್ರಾಸಿಂದ ಬಸ್ ಬರುತ್ತಲ್ಲ, ಅದು ಬಸ್ ಸ್ಟಾಪ್ಗೆ ತಿರ್ಕೊಳ್ಳುತ್ತೆ ನೋಡ್ರಿ, ಅಲ್ಲೇ ಇರೋದು. ಅಲ್ಲಿ ಸ್ವಲ್ಪ ಮುಂದೆ ಹೋಗಿ ನೋಡಿದ್ರೆ ಆಗುತ್ತೆ, ಸಿಗುತ್ತೆ ಅಲ್ಲೇ. ಅಡ್ರೆಸ್ ಬಂದು ಅಷ್ಟು ಓಲ್ಡ್ LIC building ಹತ್ರ ಇರೋದು, ಅಲ್ಲೇ ಇರೋದು. ನೀವು ಯಾರಾದರೂ ಅಕ್ಕಪಕ್ಕ ಊರವರಾಗಿರ್ಬೋದು, ಇಲ್ಲ ಪಾವಗಡದವರಾಗಿರ್ಬೋದು ಇದ್ದರೆ ಒಂದು ವೇಳೆ ಅಲ್ಲಿಗೆ ಹೋದರೆ ತುಂಬ ಚೆನ್ನಾಗಿರೋವಂಥ ಐಟಮ್ಸು ಕಡಿಮೆ ಪ್ರೈಸಲ್ಲೇ ತೊಗೊಂಡು ಬರ್ಬೋದು. ನಾನು ಸ್ಟಾರ್ಟಿಂಗ್ 30 ರೂಪಾಯಿಗೆ ಅಂದರೆ ಏನು ಚೆನ್ನಾಗಿರಲ್ಲ ಬಿಡು ಅಂತಂದು ಹೇಳ್ಬಿಟ್ಟು ಅಂದ್ಕೊಂಡೆ ಮನಸ್ಸಲ್ಲಿ. ಆದರೆ ಅಲ್ಲಿ ಡೈರೆಕ್ಟ್ ನೋಡಿದ್ನಲ್ಲ, ತುಂಬ ಚೆನ್ನಾಗಿತ್ತು, ಅದಕ್ಕೆ ನಾನು ಸ್ವಲ್ಪ ಶಾಪಿಂಗ್ ಮಾಡಿದೆ. ಅದೇನೇನೆಲ್ಲ ತೊಗೊಂಡು ಬಂದೆ ನಾನು ಮನೆಗೆ ಅಂತ ನಿಮಗೆ ಕೊನೆಯದಾಗಿ ತೋರಿಸ್ತೀನಿ. ನೀರು ಬಿಟ್ಟಿದ್ರು ಇನ್ನು ನಿಂತೋಗ್ಬಿಡ್ತವೆ ಅಂತಂದು ಹೇಳ್ಬಿಟ್ಟು ಬೇಗ ಬೇಗ ಬಟ್ಟೆನೂ ಜಾಲ್ಸಾಕೊಂತ ಇದ್ದೀನಿ. ಬಟ್ಟೆ ತೊಳೆದ್ರೆ ಇಲ್ಲಿ ಹಾಕೋಕ್ಕೆ ಅಂತಂದು ಈ ಬಂಡೆಗಳು ಚೆನ್ನಾಗಿದೆ, ಮತ್ತು ನೀರು ಬಂದಾಗ ತೊಳೆಯೋಕ್ಕೆ ಅಂತ ಎಲ್ಲ ಒಂಥರ ಏನೋ ಫೆಸಿಲಿಟಿ ಒಂಥರ ತುಂಬ ಚೆನ್ನಾಗಿ ಅನಿಸುತ್ತೆ ನೀರು ಬಿಟ್ಟಾಗ. ನನಗೆ ನೀರು ನಿಂತೋದ್ರೆ ನೀರಿರಲ್ಲ, ಮತ್ತೆ ನೆಕ್ಸ್ಟ್ ಡೇವರೆಗೂ 1 ಅವರ್ ಅಷ್ಟೇ ಬಿಡೋದು. ನಮ್ಮ ಹಳ್ಳಿ ಕಡೆ ಎಲ್ಲ ಅಷ್ಟೇ ಅಲ್ವಾ, ನಾವೇನು ಸ್ವಂತವಾಗಿ ಬೋರು ಆ ಥರ ಏನೂ ಹಾಕ್ಸ್ಕೊಂಡಿಲ್ಲ ಮನೆಗೆ, ಇಲ್ಲ ಸಿಂಟೆಕ್ಸು ಆ ಥರ ಏನು ಕೂರಿಸಿಲ್ಲ, ಇಲ್ಲ ಸ್ಟಾಕ್ ಇರ್ತವೆ ಬಿಡು ಅನ್ನೋದಕ್ಕೆ ಚಿಕ್ಕದೊಂದು ತೊಟ್ಟಿ ಮತ್ತು ಅದು ಡ್ರಮ್ ಇಟ್ಕೊಂಡಿದ್ದೀನಿ. ಸೊ ಹಂಗಾಗಿ ಅದು ನೀರು ತುಂಬಿದಾಗ ಮತ್ತು ನೀರು ಬಿಟ್ಟಾಗ ನಾನು ತೊಳ್ಕೊಬೇಕಾಗುತ್ತೆ ಬಟ್ಟೆ ಈ ಥರ ಎಲ್ಲನೂ. ಹಾಗಾಗಿ ಇಲ್ಲಿ ನನ್ನ ಮಕ್ಕಳು ಪಾರಿ ಒಳಗೆ ಕಾಳು ಹಾಕ್ಕೊಂಡು ನಿತಿನ್ ಕೂತಿದ್ದ.
ಎಷ್ಟೊಂದು ಪಾರಿವಾಳ ಆಗಿದಾವೆ. ಮತ್ತೆ ಸ್ವಲ್ಪ ಇದ್ವು ಮನೆ ಮೇಲೆ ಕುತ್ಕೊಂಡೆಲ್ಲ ಗಲೀಜು ಮಾಡೋವಾಗ ನಾನು ಎಲ್ಲ ಬೈದು ಇದು ಮಾಡಿದ್ದಕ್ಕೆ ಸೈಡಲ್ಲಿ ಈ ಥರ ಒಂದು ಕಾಣಿ ಟೈಪು, ಅಂದರೆ ಅವಕ್ಕೆ ಮನೆ ಥರ ಮಾಡ್ಕೊಂಡು ಎರಡು ಇದರಲ್ಲಿ ಸಾಕ್ತಾವ್ರೆ. ತುಂಬ ಚೆನ್ನಾಗಿದೆ. ಇದನ್ನು ಹತ್ತಿರ ನೋಡ್ಕೋಬಾರ್ದು, ಸಾಕಬಾರ್ದು ಅಂತಾರೆ, ಆದರೆ ಇವ್ರು ಬಿಡ್ತಾ ಇಲ್ಲ ನನ್ನ ಮಕ್ಕಳು. ಅವನ್ನ ನೀಟಾಗಿ ಆ ಥರ ಕಾಳು ಹಾಕ್ಕೊಂಡು ಸೈಡ್ಗಿದ್ದಾವಲ್ಲ ಬಿಡು ಅಂತಂದು ಹೇಳ್ತಾ ಇರ್ತಾರೆ. ಅಲ್ಲಿಂದ ನೆಕ್ಸ್ಟ್ ಬಂದಿದ್ದು, ನಾನು ಮೊನ್ನೆ ಮನೆ ಕ್ಲೀನ್ ಮಾಡಬೇಕಾದ್ರೆ ಸ್ಯಾರೀಸು ಸ್ವಲ್ಪ ಹೊಸದು ಬಂದಿತ್ತು, ಮತ್ತು ಹಳೇದೂ ಆ ಸೋಫಾ ಮೇಲಿರೋದೆಲ್ಲ ನೀಟಾಗಿ ತೆಗೆದುಬಿಟ್ಟು ಎತ್ತಿಟ್ಟಿದ್ದೆ. ಧೂಳೆಲ್ಲ ಕುತ್ಕೊಳ್ಳುತ್ತೆ, ಮತ್ತು ಅದೆಲ್ಲ ಮನೆ ಕ್ಲೀನಿಂಗ್ ಅಂದರೆ ಧೂಳನ್ನು ತುಂಬ್ಕೊಳ್ಳುತ್ತೆ ಅಂತಂದು ಎಲ್ಲ ಕವರ್ಗೂ ಬ್ಯಾಗ್ ಹಾಕಿಟ್ಟಿದ್ದೆ ಸಂಕ್ರಾಂತಿ ಹಬ್ಬದ ಮುಂಚೆನೇ. ಅದಕ್ಕೋಸ್ಕರ ಈಗೆಲ್ಲ ಜೋಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಕಡೆ ನೆಲ ಎಲ್ಲ ಒರೆಸಿ ನೆಡ್ರಿ, ಧೂಳು ಆ ಥರ ಏನೂ ಇಲ್ಲ, ಸುಮ್ಮನೆ ನೆಲದ ಮೇಲೆ ಹಾಕ್ಕೊಂಡು ಈಗೆಲ್ಲ ಜೋಡಿಸೋಣ ಅಂತ ತೆಗಿತಾ ಇದ್ದೀನಿ. ಸೀರೆಗಳಂತೂ ತುಂಬ ಚೆನ್ನಾಗಿದ್ದಾವೆ. ಫಂಕ್ಷನ್ಸ್ಗೆ ಈ ಥರ ಎಲ್ಲ ತುಂಬ ಇಷ್ಟಪಟ್ಟು ತಗೊಂಡು ಹಾಕ್ಕೊಂಡು ಫೋಟೋಸ್ ಸಮೇತ ಕಳಿಸ್ತಾ ಇದ್ದೀರಾ. ಹಾಗೆ ಈ ಡೋಲಾ ಸಿಲ್ಕಲ್ಲಿ ಇನ್ನು 2 ಸ್ಯಾರೀಸ್ ಇದೆ, ಎಲ್ಲನೂ ಬುಕ್ ಆಯಿತು. ಈಗ 4 ತೋರಿಸ್ತಾ ಇದ್ದೀನಲ್ಲ ವೀಡಿಯೋದಲ್ಲಿ. ನೈಟು ನನಗೆ 2 ಸ್ಯಾರೀಸ್ ಬುಕ್ ಆಯಿತು, ಹಾಗಾಗಿ ಇನ್ನು 2 ಉಳ್ಕೊಂಡಿದ್ದಾವೆ ಅಷ್ಟೇ. ಇದು ಅಷ್ಟೇ ಕಲಂಕಾರಿ ಡಿಸೈನಲ್ಲಿ ತುಂಬ ಚೆನ್ನಾಗಿದೆ, ಅಂದರೆ ಸೆರಗೆಲ್ಲ ಟ್ಯಾಜಲ್ಸ್ ಎಲ್ಲ ಬಂದಿದೆ. ಹಾಗಾಗಿ ಅದರಲ್ಲಿ ನಾವು 3 ಸ್ಯಾರೀಸ್ ತೊಗೊಂಡ್ವಿ, ನಾವು ನಮ್ಮ ಫ್ರೆಂಡ್ಸು ಎಲ್ಲರೂ ಒಂದೇ ಥರ ಉಟ್ಕೊಳ್ಳೋಣ ಯಾವಾಗಲಾದ್ರೂ ಎಲ್ಲಾದರೂ ಹೋದಾಗ ದೇವಸ್ಥಾನಕ್ಕೆ ಹಿಂಗೆ ಅಂತಂದು. ಇನ್ನು ಉಳಿಕೆಯಾಗಿರೋ ಸ್ಯಾರೀಸ್ ಎಲ್ಲನೂ ನಾನು ಜೋಡಿಸ್ತಾ ಇದ್ದೀನಿ. ಅಷ್ಟರಲ್ಲಿ ನಮಗೆ ಯಾವುದೋ ಒಂದು ಅಂದರೆ ಇದು ನಾನು ಒಂದು ಪ್ರಮೋಷನ್ ಮಾಡಿದ್ದೆ, ಅದು ಕಂಪ್ನಿ ಕಡೆಯಿಂದ ನನಗೆ ಸ್ಯಾಲ್ರಿ ಅಮೌಂಟ್ ಅನ್ನೋದು ಬರಬೇಕಾಗಿತ್ತು. ಅದನ್ನು ನಾವು ಜನವರಿ 10ಗೆ ಹಾಕಿದ್ದೀವಿ ಅಂತಂದು ಹೇಳ್ತಾಯಿದ್ರು. ನನಗೆ ಯಾವುದೇ ಥರ ಮೆಸೇಜ್ ಆಗಲಿ ಅಮೌಂಟ್ ಬಂದಿರೋದಾಗಲಿ ತೋರಿಸ್ತಾ ಇರಲಿಲ್ಲ ಫೋನ್ಪೇಯಲ್ಲಿ ಎಲ್ಲೂ. ಚೆಕ್ ಮಾಡಿದೆ, ಅದಕ್ಕೆ ನಮಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ಆದರೂ ತೊಗೊಂಡು ಬಾ ಅಂತಂದು ಹೇಳ್ಬಿಟ್ಟು ನಮ್ಮ ಮನೆಯವ್ರನ್ನ ಕಳಿಸ್ದೆ. ನಾನು ಇದೆಲ್ಲ ಜೋಡಿಸೋಷ್ಟರಲ್ಲಿ ಅವರು ಬ್ಯಾಂಕ್ ಹೋಗಿದ್ದರು. ಹೋಗ್ಬಿಟ್ಟು ಅಲ್ಲಿ ಕಾಲ್ ಮಾಡಿ ನನ್ನ ಕೇಳಿದ್ರು ಏನು ಎತ್ತ ಅಂತಂದು ಅದೆಲ್ಲ ಹೇಳ್ದೆ. ಅಲ್ಲಿ ಚೆಕ್ ಮಾಡಿದ್ರೆ ಬಂದಿದೆ ಅಂತಂದು ಹೇಳಿದ್ರು. ಅಲ್ಲಿಂದ ಈಗ ನೆಕ್ಸ್ಟ್ ತೋರಿಸ್ತೀನಿ ನೋಡಿ.
ಹಲೋ, ಸೊ ಮೊನ್ನೆ ನಾನು 30 ರೂಪಾಯಿದು ಒಂದು ವಿಡಿಯೋ ಮಾಡಿದ್ನಲ್ಲ, ಅಂದ್ರೆ ಏನೇ ತಗೊಂಡ್ರು ಆ ಶಾಪಲ್ಲಿ 30 ರೂಪಾಯಿ ಅಷ್ಟೇನೆ ಅಂತಂದು. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ನಾನು ವಿಡಿಯೋನ ಶೇರ್ ಮಾಡ್ಕೊಂಡೆ, ಯಾಕಂದ್ರೆ ನಮ್ಮ ಪಾವಗಡ ಸುತ್ತಮುತ್ತ ನಮ್ಮ ಪಾವಗಡದಾಗಿರ್ಬೋದು ನೋಡ್ತಾ ಇರ್ತಾರೆ ನನ್ನ ವಿಡಿಯೋಸ್, ಅಂಥವ್ರಿಗೆಲ್ಲ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಚೆನ್ನಾಗಿದೆ. 30 ರೂಪಾಯಿ ಅಂದ್ರೆ ನಾನೇನೋ ಒಂದು ಅಂದ್ರೆ 30 ರೂಪಾಯಿಗೆ ವರ್ತ್ ಅಲ್ಲದೆ ಇರೋದು ಸಿಗುತ್ತೆ ಅಂತ ಅಂದ್ಕೊಂಡಿದ್ದೆ ಫಸ್ಟ್ ಹೋಗ್ಬೇಕಾದ್ರೆ ಅವರು ಕಾಲ್ ಮಾಡಿ ಕರೆದಾಗ. ಆಮೇಲೆ ಅಲ್ಲಿ ಹೋಗಿ ನೋಡ್ತೀನಿ, ಐಟಮ್ಸ್ ಎಲ್ಲ ಸಖತ್ತಾಗಿತ್ತು. ಅದಕ್ಕೆ ನಾನು ಸುಮ್ಮನೆ ತಡಿಲಾರ್ದ ಮನ್ಸು ಸ್ವಲ್ಪ ಸ್ವಲ್ಪ ತಗೊಂಡೆ ಅಷ್ಟೇ. ನಮ್ಮ ಮನೆಯವರೇ ಇಲ್ಲ ಅಂದಿದ್ರೆ ಜೊತೆಯಲ್ಲಿ ಅವತ್ತು ನಿಜ ಒಂದ್ ಏನಿಲ್ಲ ಅಂದ್ರೆ ಒಂದ್ 2-3 ಸಾವಿರ ತಗೊಂಡ್ಬಿಡ್ತಿದ್ದೆ. ಅಷ್ಟು ಚೆನ್ನಾಗಿದಾವೆ ಎಲ್ಲ ಕಿಚನ್ ಐಟಮ್ಸ್ ಆಗಿರ್ಬೋದು, ಮತ್ತೆ ಲೇಡೀಸ್ ಐಟಮ್ಸ್, ಹೇರ್ ಆಕ್ಸೆಸರೀಸ್ ಆಗಿರ್ಬೋದು, ಮತ್ತೆ ಫೌಂಡೇಶನ್ಸ್ ಅಂತೆ, ಬ್ಯೂಟಿ ಬ್ಲೆಂಡರ್ಸ್ ಅಂತೆ, ನೈಲ್ ಪಾಲಿಶ್, ಈ ತರ ಕ್ಲಿಪ್ಸ್, ಪ್ರತಿಯೊಂದು ಸೇಫ್ಟಿ ಪಿನ್ಸ್ ಅಲ್ಲಿ ಹೋದ್ರೆ ನಿಮ್ಗೆ ಗೊತ್ತಾಗುತ್ತೆ. ಮತ್ತೆ ಬರ್ತ್ಡೇಗೆ ಬೇಕಾಗಿರುವಂತ ಐಟಮ್ಸ್ ಎಲ್ಲಾನು ಸಿಗುತ್ತೆ ಅಲ್ಲಿ. ಅದಕ್ಕೋಸ್ಕರ ನನ್ಗೆ ತುಂಬಾ ಇಷ್ಟ ಆಗಿ ಸ್ವಲ್ಪ ಸ್ವಲ್ಪ ತಗೊಂಡಿದ್ದೀನಿ ಅಷ್ಟೇನೆ. ಅದು ಲಿಮಿಟ್ ಅಲ್ಲಿ ತಗೊಂಡಿದ್ದಕ್ಕೆ ಬರೀ 360 ರೂಪಾಯಿ ಕೊಟ್ಟೆ ಇಷ್ಟ ಐಟಮ್ಗೆ. ಏನೇನೆಲ್ಲ ತಗೊಂಡಿದ್ದೀನಿ, ತಗೊಂಡ್ ಬಂದೆ ಅಂತ ತೋರಿಸ್ತೀನಿ. ಒಂದು ಸೋಪ್ ಬಾಕ್ಸ್ ತಗೊಂಡೆ ನೋಡಿ, ಸೋಪ್ ಹಾಕಿಡೋದಕ್ಕೆ ಅಂತ. ತುಂಬಾ ಹಳೆಯದಾಗಿತ್ತು ನಮ್ಮ ಮನೆಯಲ್ಲಿ, ಅದಕ್ಕೋಸ್ಕರ ಸೊ ಇದೊಂದು ತಗೊಂಡೆ.
ಆಮೇಲೆ ಎರಡು ಕಾಫಿ ಮಗ್ ತೊಗೊಂಡೆ. ಸೊ ಇದು ತುಂಬ ದಿನದಿಂದ ಒಂದು ಸಪ್ರೇಟಾಗಿ ತೊಗೋಬೇಕು ಎರಡು ಅನ್ನೋದಿತ್ತು. ಹಾಗಾಗಿ ಇಲ್ಲಿ ಚೆನ್ನಾಗಿರೋದಿತ್ತು ನೋಡ್ರಿ, ಕ್ವಾಲಿಟಿ ಅಷ್ಟೇ ತುಂಬ ಚೆನ್ನಾಗಿದೆ. ಏನಂದ್ರೆ ಒಡೆದೋಗುತ್ತೆ ಬಿಟ್ಬಿಟ್ರೆ. ಸೊ ಇದು 30 ರುಪೀಸ್ ಅಷ್ಟೇ. ಬೇರೆ ಕಡೆ ನೀವೆಲ್ಲಾದರೂ ತೊಗೊಳ್ರಿ, ಏನಿಲ್ಲಾದ್ರೂ ಒಂದು 100 ಮೇಲೇನೆ ಇರ್ತೈತೆ. ನಾನು ಕೇಳಿದ್ದೀನಿ ತುಂಬ ಸುಮಾರು ಕಡೆ ತೊಗೊಂಡಿದ್ದೀನಿ, ಸೆಟ್ಸ್ ಎಲ್ಲ ಇದೆ. ಏನಂದ್ರೆ ನನಗೆ ಅದು ಕೆಳಗಡೆ ತೊಗೊಳಕ್ಕಾಗ್ತಿಲ್ಲ, ಎಲ್ಲ ಕಟ್ಟಾಕ್ಬಿಟ್ಟಿದ್ದೀನಿ ಮೇಲ್ಗಡೆ, ಅದಕ್ಕೋಸ್ಕರ. ಇದು ನೋಡಿ ಕಲರ್ಸ್, ರಂಗೋಲಿ ಹಾಕ್ಬೇಕಾದ್ರೆ ಕಲರ್ಸ್ ಹಾಕ್ಕೊಳ್ಳೋಕೆ ಅಂತಂದು ಇದನ್ನು ತೊಗೊಂಡೆ. ಎಷ್ಟು ಚೆನ್ನಾಗಿದೆ ನೋಡಿ ಬಾಕ್ಸಸ್, 5 ಬರುತ್ತೆ. ಸೊ ಇದಕ್ಕೂ ದೊಡ್ಡದೂ ಇತ್ತು, ನನಗೆ ಚಿಕ್ಕ ಸಾಕು, ಚಿಕ್ಕ ಚಿಕ್ಕ ರಂಗೋಲಿ ಬಿಡಿಸೋಕ್ಕೆ ಸಾಕು, ಸ್ವಲ್ಪ ಸ್ವಲ್ಪ ಹಾಕೊಳ್ಳೋದಕ್ಕೆ ಅಂತಂದು ಇದೊಂದು ತೊಗೊಂಡೆ. ಗ್ಯಾಸ್ ಲೈಟರ್ ಇರಲಿಲ್ಲ, ಇದನ್ನು 30 ರೂಪಾಯಿ ಅಷ್ಟೇ, ಅದಕ್ಕೋಸ್ಕರ ಇದೊಂದು ತೊಗೊಂಡೆ. ಮತ್ತು ಒಂದು ಕೋಂಬ್ ತೊಗೊಂಡೆ ನೋಡಿ, ಕೋಂಬ್, ಹೇರ್ ಕೋಂಬು ಚೆನ್ನಾಗಿದೆ, ಸ್ಟೈಲಿಶ್ ಆಗಿದೆ, ಅದಕ್ಕೋಸ್ಕರ ಇದೊಂದು ತಗೊಂಡೆ. ಆಮೇಲೆ ಇದು ಇನ್ನೊಂದು ತಗೋಬೇಕಾಗಿತ್ತು, ಬಂದಮೇಲೆ ಅಥವಾ ಇನ್ನೊಂದು ತಗೋಬೇಕಾಗಿತ್ತಲ್ಲ ಅಂತ ಅಂದ್ಕೊಂಡೆ. ನೋಡಿ ಉಪ್ಪಿಗೆ ಅಂತಂದು ಹೇಳ್ಬಿಟ್ಟು ಎಷ್ಟು ಚೆನ್ನಾಗೈತೆ ಅಲ್ವಾ. ಇನ್ನೂ ಸ್ಪೂನ್ಸ್ ಎಲ್ಲ ನೋಡ್ಬೇಕು ನೀವು, ಚಿಕ್ಕ ಚಿಕ್ಕ ಸ್ಪೂನ್ಸು, ದೊಡ್ಡ ದೊಡ್ಡ ಸ್ಪೂನ್ಸ್ ಎಲ್ಲ ಸಖತ್ತಾಗಿರೋವಿದಾವೆ ನೋಡಿ. ಒಂದ್ಸಾರಿ ಹೋಗ್ರಿ, ನೀವು ತಗೊಬರ್ತೀರ ನಮಗೆ. ಇದರಲ್ಲಿ ಒಂದು ನಾನು ಹೇರ್ಗೆ ಹಾಕಿದ್ದೀನಿ, ಎರಡು ತೊಗೊಂಡಿದ್ದೆ ನೋಡಿ. ಫ್ಲವರ್ ಟೈಪ್ ಎಷ್ಟು ಚೆನ್ನಾಗಿರುತ್ತೆ ಹೇರ್ ಕ್ಲಿಪ್. ಇನ್ನೊಂದು ಎರಡು ತೊಗೊಂಡಿದ್ದೀನಿ, ಅದು ತೋರಿಸ್ತೀನಿ. ಯಾವುದೇ ತೊಗೊಳ್ರಿ 30 ರೂಪಾಯಿ. ಇದೊಂದು ಲೈಟ್ ಕಲರಲ್ಲಿ ತೊಗೊಂಡಿದ್ದೀನಿ, ಬೇಬಿ ಪಿಂಕ್ ಬರುತ್ತೆ ಲೈಟ್, ಅಂದರೆ ಅದು ಕಾಣೋದೇ ಇಲ್ಲ ನೋಡಿ, ಹಾಕಿದ್ದೀನಿ ಕಾಣಿಸ್ತಾ ಇಲ್ಲ, ಸೇಮ್ ನಮ್ಮ ನೈಲ್ಸ್ ಕಲರೇ ಇರುತ್ತೆ. ಇದೊಂದು ತೊಗೊಂಡೆ. ಆಮೇಲೆ ಎರಡು ಗಾಗಲ್ಸ್ ತಗೊಂಡೆ, ಎಷ್ಟು ಚೆನ್ನಾಗಿದೆ ಗೊತ್ತಾ. ಈ ಟೂ ವೀಲರಲ್ಲೆಲ್ಲ ಹೋಗ್ಬೇಕಾದ್ರೆ ಧೂಳಿಗೆ ಅಂಥದಕ್ಕೆಲ್ಲ ಇಟ್ಕೊಳ್ಳೋದಕ್ಕೆ ಅಂತ ತಗೊಂಡೆ. ಸೊ ಇದೊಂದು ಯಾಕೋ ನಂಗೆ ಇಷ್ಟ ಆಯ್ತು ಈ ಕಲರ್ ನೋಡಿ, ಅದಕ್ಕೆ ಇದೊಂದು ಎಕ್ಸ್ಟ್ರಾ ಇರಲಿ ಅಂತ ಇದೊಂದು ತಗೊಂಡೆ. ಎರಡು ಇಟ್ಕೊಂಡು ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಅಸಹ್ಯವಾಗಿ ಕಂಡ್ರೆ ಮಾತ್ರ ನಗ್ಬೇಡ್ರಿ, ಚೆನ್ನಾಗೈತೆ. ನಮ್ಮ ಮನೆಯವ್ರಿಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು, ನಮ್ಮ ಮನೆಯವ್ರಿಗೆ ಇಟ್ಟು ನೋಡೇ ತಗೊಂಡಿದ್ದು ಇದನ್ನ, ನಮ್ಮ ಮನೆಯವ್ರ ಫೇಸ್ಗೆ ಚೆನ್ನಾಗಿತ್ತು. ಇದೊಂದು ನನ್ಗೆ ಯಾಕೋ ಇಷ್ಟ ಆಯ್ತು ಇದು, ಅದಕ್ಕೆ ಇದನ್ನ ತಗೊಂಡೆ ನೋಡಿ ಈ ಥರ. Hi
Hi.
How are you?
How are you?
Fine.
Fine.
ಆಮೇಲೆ ನೋಡಿ ಫೈನಲ್ ಇನ್ನೊಂದು ಸ್ವಲ್ಪ ಇದೆ ನೋಡಿ. ಇದೊಂದು ನೈಫ್ ಅಂತ ತಗೊಂಡೆ, ಚೆನ್ನಾಗೈತೆ, ಫುಲ್ ಶಾರ್ಪ್ ಆಗಿದೆ.
ಬೇಗ ಬರ್ತೀನಿ.
ಎಲ್ಗೋ ಹಾಂ.
ಒಂದು ಬಾರಿ ಮತ್ತೆ.
ಸೊ ಇದೊಂದು ನೈಫು ಅಡುಗೆ ಮನೆಗೆ ಇರಲಿ ಅಂತಂದು. ಮತ್ತೆ ಇದು ಈ ಹೇರ್ ಕ್ಲಿಪ್ಸ್ ಚೆನ್ನಾಗಿದೆ, ಏನೋ ಚೆನ್ನಾಗಿ ಅನ್ನಿಸ್ತೀವಿ ಎರಡು. ಇದೊಂದು ಎರಡು ತಗೊಂಡೆ. ಸೊ ಇಷ್ಟು ಐಟಮು ನೋಡಿ, ಇಷ್ಟು ಐಟಮ್ ಬರೀ 360 ರೂಪಾಯಿ ಕೊಟ್ಟಿದ್ದೀನಿ ಇಷ್ಟು ಐಟಮ್ಗೆ. ಸೊ 360ಗೆ ಒಂದೆರಡು ಪಿಂಗಾಣಿ ಐಟಮ್ಸು ಬರ್ಬೋದು ಅಷ್ಟೇ. ನಾನು ಒಂದೆರಡು ತೊಗೊಂಡು ಬಂದಿದ್ದೀನಿ, ಜಾತ್ರೆಯಲ್ಲಿ ತಂದಿದ್ದೆ. 350ಗೆ ಎರಡು ಬಂದಿತ್ತು ನನಗೆ. ಅಷ್ಟರಲ್ಲಿ 350ಕ್ಕೆ ಇಷ್ಟೆಲ್ಲ ಬಂದಿದೆ. ಸೊ ನೋಡಿ, ಯಾರಾದರೂ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನಮ್ಮೂರು ಸುತ್ತಮುತ್ತ ಆಗಿರ್ಬೋದು, ಪಾವಗಡ ಸೈಡರ್ ಆಗಿದ್ರೆ ಆರಾಮಾಗಿ ಹೋಗಿ ಮನೆಗೆ ಏನು ಬೇಕೋ ಅದು ಆರಾಮಾಗಿದೆ. ಸ್ಟೀಲ್ ಐಟಮ್ ಅಂತೂ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲನೂ ಚೆನ್ನಾಗಿದೆ. ಹೋಗಿ ತೊಗೊಂಡು ಬನ್ನಿ. ಸೊ ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಶೇರ್ ಮಾಡ್ಕೊಂಡೆ.
ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. ಅಲ್ಲಿವರೆಗೂ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for.